ಹಲೋ ಹಲೋ ಮಗ. ಓ ಹೇಳವ, ಚೆನ್ನಾಗಿದ್ದೀಯಾ? ಏನು ಮಾಡ್ತಾ ಇದೆ? ಏನಿಲ್ಲ ಕಣ್ಮಗ, ಸುಮ್ ಕೂತಿದ್ದೆ. ಏನು ಮಾಡ್ತಿದ್ದೆ ನೀನು? ಅಯ್ಯೋ, ಏನು ಮಾಡೋಣವ, ಇಲ್ಲೇ ದನಗಳಿಗೆ ಮುಳ್ ಕುಯ್ಕೊಂಡು ಬರೋಣ ಅಂತ ಬಂದೆ ಕಣವ. ಊಟ ಮಾಡ್ದ? ಅಪ್ಪ ಹೆಂಗಿದ್ದದು? ಅಯ್ಯೋ, ನಿಮ್ಮ ಅಪ್ಪನ್ಗೆ ಏನು ಬಾ, ಯಾವ ಗೂದ್ ರೋಗ ಬಂದಿತ್ತು ನಿಮ್ಮ ಅಪ್ಪನಿಗೆ? ಚೆನ್ನಾಗೇ ಅವನೇ ಕಣ. ಮನೆಗೂ ಪ್ಯಾ ಪ್ಯಾಟ್ಕು ಮನ್ಗೂ ಪ್ಯಾಟ್ಕು ಮನ್ಗೂ ತಿರ್ಕೊಂಡು ಹೊಲ್ದಲ್ಲಿ ಹೋಗಿ ಗೇಮೇನು ಗೈಯಲ್ಲ. ಹೋಗ್ಲಿ, ಬೇರೆ ಕಡೆ ಎಲ್ಲನೂ ಹೋಗಿ ಗೇಮೇನು ಗೈಯಲ್ಲ ನಿಮ್ಮ ಅಪ್ಪ. ಅಯ್ಯೋ ಬಾ, ಏನು ಮಾಡೋಣ? ಮೊದಲು ಇವ್ರವ್ವ ಇವ್ರ ಅಪ್ಪ ಇದ್ದವಾಗ ಎರಡೆರಡು ಹೊತ್ತು ತಿಂತಾಯಿದ್ದೋ, ಈಗ ಒಂದು ಹೊತ್ತು ತಿನ್ಬಿಟ್ಟು ಮನೆ ಕತ್ತೀವಿ. ಏ ಥೂ, ಏನಪ್ಪ ಹಿಂಗೆ ಆಡೋದು? ಎಲ್ಗನ ಕಳ್ದು ಹೋಗಿಲ್ವ ಕೆಲ್ಸಕ್ಕೆ? ಅಯ್ಯೋ, ನಿಮ್ಮ ಅಪ್ಪನಿಗೆ ಬೀದಿಲಿ ಹೋಗೋರು ನಿಂತ್ಕೊಂಡು ಮಕ್ಕೋಗಿದ್ರು ಏನಿದಾಗಲ್ಲ ಕಣ್ಬಾ. ಅಯ್ಯೋ, ನಾನು ಫೋನ್ ಮಾಡಿದೆ ಮರ್ತೋಗ್ಬಿಟ್ಟೆ ನೋಡು. ಏನಿಲ್ಲ ಮಗ, ಇದ್ಕೊಯ್ತಾವೆ. ನಿಮ್ಮಪ್ಪ ಅದು ಯಾರೋ ಬ ಮನೆಗೆ ಗೊತ್ತಿರೋರು ಯಾರನ್ನ ಯಾರೋ ಹೇಳಿದಾರಂತೆ, ಅದೇ ಒಂದು ಹುಡುಗಿ ಇದ್ದದಂತೆ, ನೋಡ್ಕೊ ಬರಮ್ಮ ಅಂತ ಫೋನ್ ಮಾಡಿದೆ, ಬಂದೆ ಹೆಂಗೆ ಅಂತ. ಏ ಈಗಲೇ ಯಾಕವ ಮದುವೆ? ಏ ಹೋಗು, ನಿಂಗೂ ಮಾಡಕ್ ಬರೋ ಕೆಲಸ ಇಲ್ಲ ಕಣ, ಈಗ ಬೇರೆ ಮದುವೆ ಮಾಡ್ಬೇಕೆ? ಸುಮ್ಕಿರು, ನಮ್ಮ ತವ ಯಾರ ತವ ಕಾಸಿಲ್ಲ ಕಣ ಈಗ ಮದುವೆಗೆಲ್ಲ ಕಾಸು ಹಾಕೋಕೆ. ಅಯ್ಯೋಣೆ, ನಿನ್ ಕೇಳ್ಕೊ ಕೂತ್ಕೋತಾ ಇದ್ದೀವಿ ಕಾಸ ಈಗ? ನಾನು ನಿನ್ ಕೇಳಿದ್ನೆ, ಹೆಣ್ಣು ನೋಡ್ಕೊ ಬರ್ತಾವಿ ಬ ಬಂದೀವ ಅಂತ ಕೇಳಕ್ ಮಾಡ್ದೆ. ಏನಿಲ್ಲ, ನಿಮ್ಮ ಅಪ್ಪ ಈಗಲೇ ಉಗಿತ ಕೂತಾನಿಲ್ಲಿ, ಇನ್ನು ಮದುವೆ ಮಾಡಲಿಲ್ಲ, ವಯಸ್ಸಾಯ್ತದ ವಯಸ್ಸಾಯ್ತದ, ಯಾರು ಕೊಡಲ್ರು ಹೆಣ್ಣ ಅಂತ. ನೀನು ನೋಡ್ದೆ ಹಿಂಗೆ ಮಾತಾಡ್ತೀಯಲ್ಲ ಮೀ? ಹಂಗಲ್ಲ ಕಣವ, ಸುಮ್ಮನೆ ಎಂತಕ್ಕೆ ಇವಾಗ ಮದುವೆ ಅಂತ? ಓದ್ತಾನಲ್ಲ ಬಿಡುವತ್ತ, ಓದ್ಲಿ. ಓ, ಬಾಯ್ ಮುಚ್ಕೊಂಡಿರವ, ಸಾಕು ಕಣ. ಅವ್ನು ಓದಿದ್ ಸಾಕು. ಓದಿದ ತಕ್ಕನಾಗ ಯಾವ ಕೆಲಸ ತಗೊಂಡ್ಲಿಲ್ಲ, ಏನು ತಗೊಂಡಿಲ್ಲ, ಬರೀ ಓದ್ಕೊಂಡೆ ಕುತ್ಕೊಂಡ್ರ ಆದದೆ. ಓ, ಮನೆ ಭಂಗ ಯಾರು ಮಾಡೋರು, ಯಾರು ನೋಡೋರು ಮನೆ ಕಡೆ? ಸುಮ್ಕಿರು, ಯಾವ ಮದುವೆ ಮಾಡಿದ್ಮೇಲೆ ಕೆಲ್ಸ ಪಲ್ಸಕ್ಕೆ ಹೋಗ್ಕೊಂಡಿರ್ಲಿ. ಅಯ್ಯೋ ಸರಿ ಕಣವ, ಏನೋ ಮಾಡ್ಕೊಳ್ರಿ. ಆಯಿತು, ಯಾವತ್ತಂತ ಹೇಳ್ರಿ. ಆ, ಒಂದಿನ ಮುಂಚೆಗೆ ಫೋನ್ ಮಾಡು. ಅಯ್ಯೋ, ನಿನ್ನ ಅಳಿಯ ಸುಮ್ಮನಿರಲ್ಲ, ಆಮೇಲೆ ಗಾಯ ಗಾಯ ಅಂತಾನೆ. ಒಂದಿನ ಮುಂಚೆಗೆ ಮಾಡು, ಆ, ಬರ್ತೀನಿ ಕೇಳ್ಬಿಟ್ಟು. ಸರಿ ಕಣ್ಮಗ, ಅದಕ್ಕೆ ಫೋನ್ ಮಾಡಿದ್ದೆ. ಆ, ನಿಮ್ಮ ಅಕ್ಕನೂ ಬಂದಿಲ್ಲ, ಕೂತವಳೆ. ವಾ, ಯಾಕವ, ಏನಾಯ್ತು? ಯಾಕೆ ಬಂದ್ಬಿಟ್ಟಿದ್ದಾಳು? ಅಯ್ಯೋ ಬಾ, ಇವಳು ಹಂಗೇನೆ ಕಣ. ಏನಿಬ್ರು ಗಂಡ ಹೆಂಡತಿ ಇಬ್ರು ಹೊಡೆದಾಡ್ಕೊಂಡು ಬಂದವಳು ಮನೆ ಬಿಟ್ಬಿಟ್ಟು ಇವಳು. ಇಲ್ಲೇ ನಮಗೆ ಸಾಕಾಗ್ ಕೂತದೆ, ಏ ಹೊಟ್ಟೆಗೆ ಇಟ್ಟಿಲ್ದಂಗವಿ. ಇವಳು ಬೇರೆ ಬತ್ತಾಳ ಜೊತೆ, ಇವಳು ಬೇರೆ ಬಂದ್ಲು ತಗೆ. ಅಯ್ಯೋ ಓಲಿ ಬಾವ, ಸರಿ ಬಿಡು, ಇಲ್ಲಿ ಕರಿತಾನೆ, ಆ, ನಿಮ್ಮ ಅಳಿಯ ಕರಿತಾವನೆ. ಆ, ಸರಿ, ಮಾ- ಮಾಡ್ತೀನಿ ಸಂಜೆ ಮೇಲೆ. ಓ ಅವ್ವ, ಯಾರು ಫೋನ್ ಮಾಡಿದ್ರು? ಯಾರ ತಾವ ಮಾತಾಡ್ತಿದ್ದೆ? ಅಯ್ಯೋ, ಇನ್ ಯಾರ ತಾವ ಮಾತಾಡೋನೆ? ಅಯ್ಯೋ, ನಿನ್ ತಂಗಿ ತಾವ ಮಾತಾಡ್ತಿದ್ದೆ ಕಣವ. ಅದೇ ಇವನ್ಗೆ ಗಂಡು ನೋಡಕ್ ಹೆಣ್ಣು ನೋಡಕ್ ಹೋಯ್ತಾವಲ್ಲ, ಅದಕ್ಕೆ ಬಂದಿ ಹೆಂಗೆ ಅಂತ ಕೇಳ್ಮ ಅಂತ ಮಾಡಿದೆ.
ಅಯ್ಯೋ ಬರವು ಪಾಪ, ಇವನಿಗೂ ಏನು ವಯಸ್ಸಾಗಿತ್ತು. ನನ್ನ ಮಗಳನ್ನ ತನ್ಕೋಬೋದಾಯ್ತಪ್ಪ ಇನ್ನೊಂದ್ಸಿ ದೊಡ್ಡವಳಾಗಿದ್ರೆ. ಏ ಬಾಯಿ ಮುಚ್ಚು. ಇದೇನಂತ ಅದು ಎಣ್ಣೆ ಹುಟ್ಟಿದಾರಲ್ಲ, ಎಲ್ಲ ಹಿಂಗೆ ಹಿಂಗೆ ಯೋಚನೆ ಮಾಡ್ತಾರಲ್ಲ, ಹೆಂಗೆ ನೀವು? ಹಾಂ, ಸುಮ್ಮನಿರು, ಯಾವ್ದು ಬೇಡ ಕಣ. ಓ ಸರಿ ಆಯ್ತು, ನಿನ್ನ ಯೋಚನೆಗೂ ನಿನ್ಗೂ. ಅಲ್ಲ ಕಣಮ್ಮ, ಹೆಂಗೋ ಚೆನ್ನಾಗಿ ಓದ್ಕೊಂಡವನೇ, ಕೆಲಸ ಪಲ್ಸ ಚೆನ್ನಾಗಿರೋ ಸಿಕ್ಕಿದ್ರೆ ನನ್ನ ಮಗಳುವೆ ಎಲ್ಲೋ ಅಂತ ಚೆನ್ನಾಗಿದ್ದಂಗೆ ಆಗಲ್ತೆ. ಅಯ್ಯೋ ತಾಯಿ, ಸುಮ್ಮನಿದ್ ಬಿಡವ, ನೀನು ಪಾತ್ಕೊಂಡು ನಮಸ್ಕಾರ. ಸುಮ್ಮನಿರು, ಹಿಂಗೆಲ್ಲ ಮಾತಾಡ್ಬೇಡ, ಬೇಡ ಬೇಡ, ಇದೆಲ್ಲ ಬೇಡ. ಅದು ಚಿಕ್ಕ ಇದ್ಲು, ಅದು ಏನು ಹಿಂಗೆ ಯೋಚನೆ ಮಾಡಿ? ಅದು ಚಿಕ್ಕ ಇದ್ಲು, ಅದೇನೋ ಓದ್ಕೊಂಡು ಪತ್ಕೊಂಡಿರ್ಲಿ. ನೀ ಬಾಯಿ ಮುಚ್ಚು, ಇದೆಲ್ಲ ಮ- ನಿಮ್ಮ ಅಪ್ಪನ ಮುಂದೆ ಮಾತಾಡೋಕೆ ಹೋಗ್ಬಿಟ್ಟು ಆಮೇಲೆ ಈಗಲೇ ಕಂಡ್ರಾಗಲ್ತು, ಮಂಗಳಾರತಿ ಎತ್ಬಿಟ್ಟು ಮನೆ ಈಚೆಗೆ ಹಾಕ್ತಾನ ಆಮೇಲೆ. ಮಹೇಶ್ ಮಾಮ ಬಂತು, ಮಹೇಶ್ ಮಾಮ ಬಂತು. ಓ ನೋಡುವ, ನನ್ನ ಮಗಳಿಗೆ ಮಾವು ಬಂದ ಮಾವು ಬಂದಂತ ಹೆಂಗ್ ಕುಣಿತಾ ಇದ್ದಾಳು. ಏ ಮುಚ್ಚು ಬಾಯ. ಏ ಮಗ, ಏನೇ ಬನ್ನಿ ಇಲ್ಲ ಇರ್ತಾರದು, ನಡಿ ಒಳಕ್ಕೆ. ಓ ಬ ಯಾವಾಗ್ಲೂ ಬ- ಬರೀ ಬಿದ್ದಿಲ್ಲೇ ಕೂತಿರು, ಒಳಕ್ಕೆ ನಡಿಬೇಡ. ನಮ್ಮ ಮಗ ಓಲ ಕೈಗೆ ತೊಳ್ಕೊಂಡು ನಡಿ. ಅಡುಗೆ ಮಾಡಿಕ್ತೀನಿ, ಅಡುಗೆ ಮಾಡ್ತೀನಿ, ನೀವು ಹೋಗಿ.
ಓ, ಇನ್ನೂ ಅಡುಗೆನ ಮಾಡಿಲ್ವ ಮತ್ತೆ ನೀವು? ಏ ಏನವ ನೀನು ಸುಸ್ತಾಗಿ ಬಂದಿರ್ತೀನಿ ಅಲ್ಲಿಂದ, ಹಿಂಗೆ ಅಡುಗೆನ ಮಾಡ್ದಂಗೆ ಕೂತಿದ್ದೀರ, ಬರೋಷ್ಟು ಮಾಡ್ಕಾಗಲ್ತೆ.
ಅಯ್ಯೋಲೋ, ಅದೇನು ಅಷ್ಟೊತ್ತು? ಬಾ, ಐದು ನಿಮಿಷದಲ್ಲಿ ಸಾಂಬಾರು ಮಾಡ್ತೀನಿ. ಆ, ಹೋಗು, ಕೈಗೆ ತೊಳ್ಕೊಂಡು ಅದೇನು ಓದ್ಕೋದ್ರೆ ಹಂಗಿದ್ರೆ ಓದ್ಕೊ ಹೋಗು, ಇಲ್ಲ ಬೇರೆ ಏನೋ ಕೆಲಸ ಇದ್ರೆ ಮಾಡ್ಕೊ ಹೋಗು. ಐದು ನಿಮಿಷದಲ್ಲಿ ಮಾಡ್ಬಿಟ್ಟು ಕಾಯ್ತೀನಿ, ಬಂದು ಉಣ್ಣುವಂತೆ. ಆ, ಯಾವ್ದೋ ಹುಡುಗಿ ನೋಡ್ಬೇಕಂತಿತ್ತಲ್ಲ, ಅದಕ್ಕೆ ನಿನ್ನ ತಂಗಿ ತಾವ್ ಮಾತಾಡ್ತಿದ್ದೆ ಕಣ.
ಹ್ಮ್, ಹೌದೇ? ಸರಿ ಆಯಿತು, ಸರಿ ಬಿಡವ, ನಾನು ಹೋಗಿ ನನ್ನ ಫ್ರೆಂಡ್ ಮನೆ ತಕ ಹೋದ್ರು ಹೋಗ್ಬರ್ತೀನಿ.
ಲೇ ಮಗ, ನಡಿ ಹೋಗಿ ಸಾಂಬಾರು ಮಾಡ್ಬಿಡ್ಮ. ಇನ್ನೊಬ್ಬ ನಿನ್ನ ಚಿಕ್ಕಮ್ಮನ ಬರ್ತಾನೆ, ಆಮೇಲೆ ಇಬ್ರು ಕಾಯ್ಕೊಂಡು ನಿಂತ್ಕೊಬಿಟ್ಟಾರ. ಆಮೇಲೆ ನಿಮ್ಮ ಅಪ್ಪನೂ ಹಂಗೇನು ಮಾಡ್ತಾನೆ ಕಣ. ನಡಿ ಹೋಗಿ ತಡ ತಡನೆ ಅಡುಗೆ ಮಾಡಮ್ಮ. ಏ ಹೋಗವ, ಯಾರು ಮಾಡ್ತಾರೆ ಅಡುಗೆ? ಮಾಡ್ಕೊ ಹೋಗು ನೀನೇ. ಏನು ಅದೊಂದು ಸಾಂಬಾರು ಮಾಡೋಕ್ಕೆ ಇಬ್ರಾಡ್ಬೇಕೆ ಮಾಡೋಕ್ಕೆ? ಹೋಗು. ಹಾ ಹಾ, ಎಂತ ಬುದ್ಧಿ ಕಲಿತೀಯ ತಾಯಿ ನೀನು. ಇದಕ್ಕೆ ಬಂದ ಗಂಡನ ಮನೆ ಬಿಟ್ಬಿಟ್ಟು ಇಲ್ಲಿಗೆ. ಹೋಗು ನಡಿ, ಮಾಡ್ಮ ನಡಿ. ಓ ಏನ್ ನಾನು ಸುಮ್ಮನೆ ಕುಣಿಸ್ಬಿಟ್ಟೆ, ನೀ ಇಕ್ಕುದಿಲ್ಲ ಕಣ ನಿನಗೆ. ನಡಿ. ಥು, ಯಾಕಾದ್ರೂ ಬಂದು ಇವಳು ಬೇರೆ ಸಾಯ್ತಾಳೆ ಅವ್ವನೇ ಇವಳು. ಓ ಗೇಮಕ್ಕೆ ಗೇಮೆಗೆ ಬೇಕಲ್ಲ ಅಂದ್ಬಿಟ್ಟು ಹೆಂಗೋ ಮಾಡೋಕ್ಕಾಯ್ತಾಳೆ ಅಂತ ಅಂದ್ಬಿಟ್ಟು ನಾನು ಇರ್ಸ್ಕೊಂಡ್ಲು. ಈಗ ನನಗೊಂಥರ ಮಾಡ್ತಾಳೆ. ಮಾಡ್ತೀನಿ ತಡಿ, ಇಲ್ಲಿಂದ ಬೇರೆ ಕಡೆಗೆ ಹೋಯ್ತೀನಿ ನಾನು. ಹೋಗ್ಬಿಟ್ಟು ಕೈಗೆ ಸಿಗ್ಬಾರ್ದು, ಇವಳೇ ಬರ್ಬೇಕು, ನಾನು ತಕ್ಕಂಗೆ ಮಾಡ್ತೀನಿ. ಹಲೋ ಹಲೋ ಹಲೋ, ಯಾರು? ಅಮ್ಮ, ನಾನು ಕಣಮ್ಮ ಜಾನ್ವಿ. ಓ ಏನು ಇದ್ಯಾಕೆ ಅಣ್ಣನ ಫೋನ್ ತಕ್ಕ ಮಾಡಿದ್ಯಾ? ಏನು ಫೋನ್ ಬಿಟ್ಟಿದ್ದಿಲ್ಲ ಯಾಕೆ? ಇಷ್ಟು ದಿನ ಆದ್ಮೇಲೆ ಮಾಡಿದ್ಯಾ? ಚೆನ್ನಾಗಿದ್ಯಾ? ಹೆಂಗಿದ್ದಾಳೆ ನಿಮ್ಮವ್ವ?
ಹ್ಞೂ ಅಮ್ಮ ಚೆನ್ನಾಗದೆ. ಏನ್ ಗೊತ್ತ ಏನ್ ಗೊತ್ತಮ್ಮ, ಅಪ್ ಅವ್ವ ಆ, ಅಪ್ಪನ್ಗೆ ಹೊಡೆದ್ಬಿಡ್ತು ದೊಣ್ಣೆ ತಕೊಂಡು. ಓ, ಯಾಕವ್ವ, ಏನ್ ಮಾಡ್ದು ನಿಮ್ಮಪ್ಪ? ಅದೇನೋ ಕಣಮ್ಮ, ಸೀರೆ ವಿಸುಕ್ಕೇನೋ ಜಗಳಾಟ ಬುದ್ಧಿ ಬಿದ್ದಿದ್ರು ಇಬ್ರುವೆ. ಅದಕ್ಕೆ ಅಪ್ಪ ಏನ್ ಮಾಡ್ತು, ದೊಣ್ಣೆ ತಕೊ ಬಾರಿಸ್ತೀನಿ ನೋಡು ಅಂದಿದ್ಕೆ ಅವ್ವನೇ ದೊಣ್ಣೆ ತಕೊ ಬಾರಿಸ್ಬಿಟ್ಲು ಅಪ್ಪನ ಕೈಲಿ ಕಿತ್ಕೊಂಡು. ಓ ಸರಿ ತಾಯಿ ಕಣ, ಹಾಕು ನಿಮ್ಮ ಅವ್ವನವೇ. ಓ, ಹಿಂಗೆಲ್ಲ ಮಾಡಿದ್ಲೆ, ಅದಕ್ಕೆ ಬಂದ್ಬಿಟ್ಟವಳೆ ಅದಕ್ಕೊಂದೇನೋ ಸಿಕ್ಕಾಕೊಂಡ್ರೆ ಸರಿಯಾಗಿ ಮಡಗ್ತಾನೆ ಅಂತ. ಹ್ಞೂ ಕಣಮ್ಮ, ನನ್ನೇ ಅಳ್ಕ ಬಂದ್ಬಿಡ್ತು. ದರ್ದರ್ನೇ ರೋಡ್ ತುಂಬ ಓಡ್ಕೊ ಬಂದವಿ ಇಬ್ರುವೆ. ನಡ್ಕೊಂಡು ಯಾಕೆ ಬರಕ್ ಹೋದ್ರಿ? ಮಾಮೂಲಿ ನಡ್ಕಂಡೆ ಬಸ್ ಹತ್ಕೊಂಡೆ ಬರ್ಬೋದಿತ್ತಲ್ಲ. ಹ್ಞೂ, ಬಸ್ ಹತ್ಕೊಂಡೆ ಬಂದು ಆ, ರೋ ಅದೇ ಬಸ್ ಸ್ಟಾಪ್ವರೆಗೂ ಓಡ್ಕೊ ಕರ್ಕೊ ಬತ್ತು ಮಮ್ಮಿ. ನಿನ್ಗೂ ನಿಮ್ಮ ಅವ್ವನ್ಗೂ ಸರಿಯಾಗದೆ. ನನಗೆ ಫೋನ್ ಮಾಡ್ದಂಗೆ ಎಲ್ಲರಿಗೂ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ಬಿಟ್ಟಿ ಆಮೇಲೆ. ಹ್ಞೂ ಕಣಮ್ಮ, ಅಲ್ಲೇ ದೊಡ್ಡಮ್ಮನ್ಗೂ ಫೋನ್ ಮಾಡಿ ಆಗ್ಲೇ ಹೇಳ್ದೆ. ಅಯ್ಯೋ ತಾಯಿ, ಸರಿ ಹೇಳಿ, ಏನು ಫೋನ್ ಮಾಡಿದ್ದು? ಅಮ್ಮ, ಆ, ಏನಿಲ್ಲ, ಸಾನ್ವಿನ್ ಕಳಿಸ್ಕೊಡು ಇಲ್ಲಿಗೆ, ನಾನು ಒಬ್ಳಿಗೆ ಬೇಜಾರಾಯ್ತದೆ. ಅಯ್ಯೋ ಮಗ, ಸುಮ್ಮನಿರು. ಅಲ್ಲೇನೆ ಮನೆ ತುಂಬ ಜನ ಇದ್ದೀರಿ. ಅಡುಗೆ ಪಡಿಗೆಗೆಲ್ಲ ಬ್ಯಾ ಊಟಕ್ಕೆ ಗಿಟಕ್ಕೆಲ್ಲ ಏನು ಮಾಡಿರಿ? ಬೇಡ ಸುಮ್ಕಿರ, ಇಲ್ಲೇ ಇರಲಿ. ಅಮ್ಮ, ರಾಜ ಅದೆಲ್ಲ ಕಳ್ಸಮ್ಮ, ನಂಗೂ ಒಬ್ಳಿಗೆ ಬೇಜಾರಾಯ್ತದೆ. ಸಾನ್ವಿ ಜೊತೆಲಿದ್ರೆ ಆಟ ಆಡ್ತೀವಿ ಇಬ್ರುವೆ. ಅಲ್ಲ ಕಣ್ಮಗ, ಹೇಳು ಕೇಳವ, ಬೇಡ ಸುಮ್ಕಿರವ. ಸರಿ ಬಿಡು, ಆ, ಇನ್ನು ಒಂದ್ ಎರಡು ಮೂರು ದಿನ ಬಿಟ್ಕೊಂಡು ಬರ್ತೀನಿ, ಕರ್ಕೊಬಂದು ಬಿಡ್ತೀನಿ ಬಿಡು. ಆ, ಅಮ್ಮ, ನಾಳೆನೇ ಬಾರಮ್ಮ. ಅಯ್ಯೋ, ಆಗಲ್ಲ ಕಣ್ಮಗ, ಕೆಲಸ ಅದೇ. ಆ, ಬರ್ತೀನಿ ಸುಮ್ಕಿರ, ಒಂದು ಎರಡು ಮೂರು ದಿನ ಬಿಟ್ಕೊಂಡು ಆ, ಬರ್ತೀನಲ್ಲ, ಹೋಗ್ಬಿಡ್ತೀನಿ. ಇವಾಗ ಆಗಲ್ತು, ಕೆಲಸ ಅದೇ, ಹೊಸಿ ಕೆಲಸ ಇದೆ ಇಲ್ಲಿ. ಅಯ್ಯೋ, ಸರಿನೇ ಮಾ, ಬರ್ತೀನಿ, ಸುಮ್ಕಿರು.